ನಮಸ್ಕಾರ ರೀಪ ಎಲ್ಲರಿಗೂ. ಬೆಳಗಿನ ಶುಭಾಶಯದೊಂದಿಗೆ ಎಲ್ಲರೂ ಆರಾಮದಿರಂತೇಳಿ ಭಾವನೆ ಇಟ್ಕೊಂಡ ಮಸ್ತ್ ನ್ಯಾರೆ ಮಾಡ್ಕೊಂಡು ಬಂದು ಕೂತು ಈಗ ಒಂದು ಸುದ್ದಿ ಹೇಳಕತ್ತಾನ. karnataka ರಾಜ್ಯದ ಸುದ್ದಿ ಐತ್ರಿ. ಯುವಕರು ಏನೇನು ಮಾಡಾಕತ್ತಾರ ಅನ್ನೋದು ಭಾಳ ಕುತೂಹಲದಿಂದ ನೋಡ್ರಿ ಈ ಸುದ್ದಿ. ಹುಟ್ಟಹಬ್ಬ ಹೆಂಗೆ ಆಚರಣೆ ಮಾಡ್ಕೋತಾರೆ ಗೊತ್ತೈತೇನ್ರಿ? ಆ ಹುಟ್ಟಹಬ್ಬ ಆಚರಣೆ ಮಾಡೋ ಸಲುವಾಗಿ, ಅದನ್ನು ನೋಡೋ ಸಲುವಾಗಿ ಯಾವ ರೀತಿ ತಮ್ಮ ಹುಟ್ಟಹಬ್ಬ ಆಚರಣೆ ಮಾಡ್ಕೋತಾರೆ ಇವತ್ತು ನೀವು karnataka ಅಲ್ಲ, ಭಾರತದಾಗಲ್ಲ, ವಿದೇಶದಾಗೂ ನೋಡ್ತಿರ್ಬೇಕು. ದೊಡ್ಡ ದೊಡ್ಡ ಪಾರ್ಟಿ ಮಾಡೋದು, ಮೋಜು ಮಸ್ತಿ ಮಾಡೋದು, ಮಜಾ ಮಾಡೋದು, ಮ್ಯೂಸಿಕ್ ಹಚ್ಚೋದು, ಡ್ಯಾನ್ಸ್ ಮಾಡೋದು, ಕುಣಿದು ಕುಪ್ಪಳಿಸಿ ತಾವು ಎಂಜಾಯ್ಮೆಂಟ್ ಮಾಡಿ ಲಕ್ಷಾಂತರ ರೂಪಾಯಿ ದುಡ್ಡು ಹಾಳು ಮಾಡಿ ವಾಪಸ್ ಮನೆಗೆ ಬರ್ಗುಡ್ದಂದ್ರೆ ಕಣ್ಣು ಬಾತಿರ್ತಾವ್ರಿ. ನೋಡ್ಬೇಕ್ರಿ, ಅಂಥ ಹುಟ್ಟಹಬ್ಬ ಆಚರಣೆ ಮಾಡ್ಕೋತಾರ್ರಿ. ಹುಟ್ಟಹಬ್ಬ ಆಚರಣೆ ಮಾಡೋದಂದ್ರೆ ಒಂದು ಭಾಳ ವ್ಯಾಮೋಹ, ಮೋಜ ಮಜಾ ಮಸ್ತಿ ಅಂತ ತಿಳ್ಕೊತಾರೆ. ಆದ್ರೆ ಇಲ್ಲಿ ಒಬ್ರು ನೋಡ್ರಿ ಹುಟ್ಟಹಬ್ಬ ಹೆಂಗೆ ಆಚರಣೆ ಮಾಡ್ಕೊಂಡಾರ. ನಿಮಗೆಲ್ಲರಿಗೂ ಗೊತ್ತಾಗ್ತಿರ್ಬೇಕು, ಅಕ್ಟೋಬರ್ 2ರಂದ ಮಹಾತ್ಮ ಗಾಂಧೀಜಿಯವ್ರು ಹುಟ್ಟಿದ ದಿನ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಜನ್ಮದಿನ. ಅಂಥ ಜನ್ಮದಿನ ದಿವಸ karnataka ರಾಜ್ಯ KPCC ಕಾರ್ಯಾಧ್ಯಕ್ಷ satish jarkiholi ಅವರ ಮಗ ರಾಹುಲ್ ಜಾರಕಿಹೊಳಿ ತನ್ನ ಹುಟ್ಟಹಬ್ಬನ್ನು ವಿಭಿನ್ನ ರೀತಿಯ ವೈಶಿಷ್ಟ್ಯ ರೀತಿಯಿಂದ ಯಾವ ರೀತಿ ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗೋಗೋಸ್ಕರ ತನ್ನ ಹುಟ್ಟಹಬ್ಬ ಹೆಂಗೆ ಆಚರಣೆ ಮಾಡ್ಕೊಂಡು ನಾನು ಗೊತ್ತೈತೇನ್ರಿ ಆ ಹುಡುಗ ನೋಡ್ರಿ. ಇದು karnataka ರಾಜ್ಯದ ಜನತೆಗೆ ಪ್ರೇರಣೆ ಮಾಡ್ಬೇಕು, ಎಲ್ಲರೂ ಇದನ್ನು ಅನುಕರಣೆ ಮಾಡ್ಕೋಬೇಕು. ಯಾಕಂದ್ರೆ ರಾಹುಲ್ ಜಾರಕಿಹೊಳಿ ಒಬ್ಬ ಶ್ರೀಮಂತ ಮನುಷ್ಯ, ತಂದೆ ಸಾವಿರಾರು ಕೋಟಿ ಸರ್ದಾರ, ದುನಿಯಾ ಮಾಡ್ಬೋದಿತ್ತು ಮನಸ್ಪಟ್ರೆ. ಆದ್ರೆ ಕಡು ಬಡವರ ಜೊತೆ ಹೋಗಿ ಕೂತ್ಕೊಂಡು ತಾನ ಸ್ವತಃ ಅವರಿಗೆ ಅನ್ನ ಸಂತರ್ಪಣೆ ಮಾಡ್ಯಾನ, ಬಡಬಗ್ಗರಿಗೆ ಪಾತ್ರೆ ಪಗಡೆ ಕೊಟ್ಟಾನ, ದೈನಂದಿನ ವಸ್ತುಗಳನ್ನು ಕೊಟ್ಟಾನ. ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಮೊದಲ ಜಯಂತಿ ಆಚರಣೆ ಆದಮೇಲೆ ತನ್ನ ಹುಟ್ಟಹಬ್ಬ ಆಚರಣೆ ಮಾಡಿಕೊಂಡಿದ್ದಂಥ ಒಬ್ಬ ಭವಿಷ್ಯದ ನಾಯಕ karnataka ರಾಜ್ಯದ KPCC ಅಧ್ಯಕ್ಷ, ಕಾರ್ಯಾಧ್ಯಕ್ಷ satish jarkiholi ತಮ್ಮ ಮಕ್ಕಳನ್ನು ಸಾಮಾಜಿಕ ಚಟುವಟಿಕೆದಾಗ ಹೆಂಗೆ ತೊಡಗಿಸಿ ಇವತ್ತು ರಾಜ್ಯಕ್ಕೆ ಒಂದು ದಿಕ್ಸೂಚಿ, ರಾಜ್ಯದ ಭವಿಷ್ಯದ ನಾಯಕ ನಾಯಕಿ ಪ್ರಿಯಾಂಕಾ satish jarkiholi, ರಾಹುಲ್ ಜಾರಕಿಹೊಳಿ ಇವತ್ತು karnataka ರಾಜ್ಯದಲ್ಲಿ ಒಂದು ಯುವಕರ ಸೈನ್ಯ ಕಟ್ಕೊಂಡು ಇವತ್ತು ರಾಜ್ಯಾದ್ಯಂತ ಸುದ್ದಿ ಮಾಡುತ್ತಿರುವ ಈ ಯುವಕ ಯುವತಿ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೀನಿ ವೀಕ್ಷಕರೇ. ಇದನ್ನು ತುಂಬ ಕುತೂಹಲದಿಂದ ನೋಡ್ರಿ, ಇದನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಯಾಕಂದ್ರೆ ಬಡ ಆಸ್ಪತ್ರೆಯಲ್ಲಿ ರೋಗಿ ರುಜಿನಗಳು ಇರ್ತಾರ್ರಿ, ಅವ್ರಿಗೆ ಹೋಗಿ ಹಾಲು ಕೊಟ್ಟಾರ, ಔಷಧ ಉಪಚಾರ ಕೊಟ್ಟಾರ, ಹಣ್ಣು ಹಂಪಲು ಕೊಟ್ಟಾರ, ಪಾತ್ರೆ ಪಗಡೆ ಕೊಟ್ಟಾರ್ರಿ. ಇಂಥ ಹುಟ್ಟಹಬ್ಬ ಸಹಿತ ಆಚರಣೆ ಮಾಡುವಂಥ ಒಬ್ಬ ಸಾವಿರಾರು ಕೋಟಿ ಸರ್ದಾರರು ಇಂಥ ಬಡವ್ರ ಜೊತೆ ಕೂಡ್ಕೊಂಡ ಒಂದು ಶಿವ ಫೌಂಡೇಶನ್ ಅಲ್ಲಿ ಅನ್ನ ಸಂತರ್ಪಣೆ ಮಾಡಿದಂಥ, ಅನಾಥರಿಗೆ ಅನ್ನ ನೀಡಿದಂಥ ಏಕೈಕ ರಾಜಕಾರಣಿ. ಅವರ ತಂದೆ ಯಾವ ಮಾರ್ಗದರ್ಶನದಂತೆ ನಡೆದು ಬಂದರು, ಸಿಂಪಲ್ ರಾಜಕಾರಣಿ satish jarkiholi ಅವರ ಶರ್ಟ್ ಪ್ಯಾಂಟ್ ನೋಡ್ರಿ ಮೊದಲು, ಅವ್ರ ಕಾಲಾಗ ಹಾಕೊಳ್ಳೋ ಚಪ್ಪಲ್ ಸಹಿತ ನೋಡ್ರಿ, ಸಿಂಪಲ್, ಎಲ್ಲ ಸಿಂಪಲ್, ರಾಜಕೀಯನೂ ಸಿಂಪಲ್. ಯಾರ ಜೊತೆ ಐಷಾರಾಮಿ ವೈಭವಪೂರಿತ ನಿಷೇಧ ಮಾಡುವಂಥ ವ್ಯಕ್ತಿ Gokak ತಾಲೂಕಿನ್ಯಾಗ ಹುಟ್ಟ್ಯಾನಂದ್ರೆ ತನ್ನ ಮಕ್ಕಳಿಗೂ ಸಹಿತ ನೋಡ್ರಿ ಎಷ್ಟು ಸಿಂಪಲ್ ಬಟ್ಟೆ. ಪ್ರಿಯಾಂಕಾ jarkiholi ಅವ್ರ ಬಟ್ಟೆ ನೋಡ್ರಿ ಎಷ್ಟು ಸಿಂಪಲು, ರಾಹುಲ್ satish jarkiholi ಅವ್ರ ಬಟ್ಟೆ ನೋಡ್ರಿ ಎಷ್ಟು ಸಿಂಪಲು. ಮನುಷ್ಯನಿಗೆ ಸಾವಿರಾರು ಕೋಟಿ ಇದ್ದರೂ ಸಹಿತ ಅಹಂ ಮತ್ತು ಸೊಕ್ಕು ಇಲ್ಲ, ಹೃದಯವಂತ. ಇಂಥ ಮಕ್ಕಳನ್ನ ಪರಿಪಾಲನೆ ಮಾಡಿ ಇವತ್ತು ರಾಜ್ಯಾದ್ಯಂತ ಸುದ್ದಿ ಮಾಡ್ತಾ ಇದ್ದಾರೆ. ರಾಹುಲ್ ಯಾವ ರೀತಿ ಬಡಬಗ್ಗರಿಗೆ ತನ್ನ ಜನ್ಮದಿನದ ಅಂಗವಾಗಿ ಅನ್ನ ಸಂತರ್ಪಣೆ ಮಾಡ್ಯಾರ, ಯುವಕರ ಪಡೆ ಕಟ್ಕೊಂಡಾರ. ಅದಕ್ಕೆ ರಾಹುಲ್ ಬಡೇಸ್ಗೋಳ್, ಯುವ ಅಧ್ಯಕ್ಷ ವಿವೇಕ್ ಜತ್ತಿ, ಅನೇಕ ಅವರ ಹಿಲ್ ಗಾರ್ಡನ್ ಕಾರ್ಯಾಲಯದ ಸಿಬ್ಬಂದಿ ವರ್ಗ, ಅವರು ಎಲ್ಲರೂ ಕೂಡಿ ಎಷ್ಟೊಂದು ಆ ಶ್ರೀಶೈಲ್ ಮೆಳವಂಕಿ ಒಬ್ಬ ಯುವಕ ನೋಡ್ರಿ ಇದ್ರಾಗ ಪ್ರಮುಖ ಪಾತ್ರ ವಹಿಸ್ತಾನ. ಇಂಥ ಕಾರ್ಯಕ್ರಮದಾಗ ಈ ಎಲ್ಲ ಕಾರ್ಯಕ್ರಮ ಜನರಿಗೆ ಗೊತ್ತಾಗಬೇಕು. ಇಂಥ ಬಡವರ ಜೊತೆ ಕೂಡ್ಕೊಂಡು ಇವತ್ತು ನಾವು ಜನ್ಮದಿನ ಆಚರಣೆ ಮಾಡ್ಕೊಂಡ್ರೆ ಆ ದೇವರು ಸಹಿತ ನಮಗೆ ತುಂಬ ಧೈರ್ಯ ಕೊಡ್ತಾನ, ಶಕ್ತಿ ಕೊಡ್ತಾನ ಅನ್ನೋದು ಈ ಸುದ್ದಿ ಐತೆ ನೋಡ್ರಿ. ಇದನ್ನು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. satish jarkiholi ಮಾಡುತ್ತಿರುವ karnataka ರಾಜ್ಯದ ಸಾಮಾಜಿಕ ಚಟುವಟಿಕೆಗೆ ಒಂದು ಸ್ಪೆಷಲ್ ಲೈಕ್ ಮಾಡ್ರಿ. ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ, ನಮಸ್ಕಾರ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.